ಬೆಂಗಳೂರಿನ ಜೆಪಿ ನಗರದ ಮಾರೇನಹಳ್ಳಿಯಲ್ಲಿ ಪಂಡಿತ್ ದೀನ್ ದಯಾಳ್ ಅವರ ಜನ್ಮ ದಿನಾಚರಣೆ. ಭಾರತೀಯ ಜನತಾ ಪಕ್ಷದ ಜಯನಗರ ವಿಧಾನಸಭಾ ಕ್ಷೇತ್ರದ ಜೆಪಿ ನಗರ ವಾರ್ಡ್ ನಂಬರ್ 177, ಬೂತ್ ನಂಬರ್ 155 ಮಾರನಹಳ್ಳಿಯಲ್ಲಿ ಪಂಡಿತ್ ದೀನ್ ದಯಾಳ್ ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ಜೆಪಿ ನಗರದ ಬೂತ್ ಅಧ್ಯಕ್ಷರಾದ ರವಿ ಬಿ ಅವರ ಮನೆಗೆ ಬಿಜೆಪಿಯ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಶ್ರೀ ವಿಜಯೇಂದ್ರ ಯಡಿಯೂರಪ್ಪ ಅವರು ಆಗಮಿಸಿ ಪಂಡಿತ್ ದೀನ್ ದಯಾಳ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸಿದರು. ಜೆಪಿ ನಗರದ ಬೂತ್ ನಂಬರ್ 155ರ ಅಧ್ಯಕ್ಷರಾದ ರವಿ ಬಿ ಅವರ ಕುಟುಂಬ ವರ್ಗದಿಂದ ರಾಜ್ಯ ಅಧ್ಯಕ್ಷರಾದ ವಿಜಯೇಂದ್ರ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮಕ್ಕೆ ಸಿಕೆ ರಾಮಮೂರ್ತಿ ಶಾಸಕರು, ಜಯನಗರ ವಿಧಾನಸಭಾ ಕ್ಷೇತ್ರ, ಎಸ್ಕೆ ನಟರಾಜ್ ಮಾಜಿ ಬಿಬಿಎಂಪಿ ಮೇಯರ್, ಬಿ ಸೋಮಶೇಖರ್ ರಾಜ್ಯ ಹಿಂದುಳಿದ ಪ್ರಧಾನ ಕಾರ್ಯದರ್ಶಿ, ಗೋವಿಂದ್ ನಾಯ್ಡು ಮಾಜಿ ಬಿಬಿಎಂಪಿ ಸದಸ್ಯರು, ಚಂದ್ರಶೇಖರ್ ರಾಜು ಎನ್ ಮಾಜಿ ಬಿಬಿಎಂಪಿ ಸದಸ್ಯರು, ವೇಣುಗೋಪಾಲ್ ರೆಡ್ಡಿ ಅಧ್ಯಕ್ಷರು ಜಯನಗರ ವಿಧಾನಸಭಾ ಕ್ಷೇತ್ರ, ಮಂಜುನಾಥ್ ರೆಡ್ಡಿ ಮಾಜಿ ಅಧ್ಯಕ್ಷರು ಜಯನಗರ ವಿಧಾನಸಭಾ ಕ್ಷೇತ್ರ, ಮಹಾದೇವ್ ಬಿ ಅಧ್ಯಕ್ಷರು ಜೆಪಿ ನಗರ ವಾರ್ಡ್, ಆನಂದ್ ಬಿ ಮಾಜಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯರು ಮತ್ತು ಜಯನಗರದ ಬಿಜೆಪಿ ಮುಖಂಡರುಗಳು, ಎಲ್ಲ ವಾರ್ಡಿನ ಅಧ್ಯಕ್ಷರು, ಮಂಡಲದ ಪದಾಧಿಕಾರಿಗಳು ಹಾಗೂ ಬಿಜೆಪಿಯ ಕಾರ್ಯಕರ್ತರು, ಜೆಪಿ ನಗರದ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಪಂಡಿತ್ ದೀನ್ ದಯಾಳ್ಜಿಯವರ ಜನ್ಮದಿನದ ಪ್ರಯುಕ್ತ ದೇಶಾದ್ಯಂತ ಮತ್ತು ರಾಜ್ಯದ ಎಲ್ಲ 224 ವಿಧಾನಸಭಾ ಕ್ಷೇತ್ರದ ಎಲ್ಲ ಬೂತ್ಗಳಲ್ಲೂ ಸಹ ಪಂಡಿತ್ ದೀನ್ ದಯಾಳ್ ಜಯಂತಿಯನ್ನು ಬಹಳ ಜನ್ಮದಿನವನ್ನು ಬಹಳ ಅರ್ಥಪೂರ್ಣವನ್ನು ಆಚರಣೆ ಮಾಡ್ತಾ ಇದ್ದೇವೆ. ದೆಹಲಿನಲ್ಲಿ ಇವತ್ತು ನರೇಂದ್ರ ಮೋದಿಜಿಯವರು ಸಹ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೂಡ ನೀಡಿದ್ದಾರೆ. ನಮ್ಮ ರಾಜ್ಯದಲ್ಲೂ ಸಹ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮೆಲ್ಲ ಶಾಸಕರು ಎಲ್ಲರ ನೇತೃತ್ವದಲ್ಲಿ ಬೂತ್ಗಳಿಗೆ ಭೇಟಿಯನ್ನು ನೀಡ್ತಕ್ಕಂಥದ್ದು ನನಗೆ ತುಂಬ ಸಂತೋಷ. ಇವತ್ತು ನಮ್ಮ 155ನೇ ವಾರ್ಡಿನ ನಮ್ಮ ಅಧ್ಯಕ್ಷರಾಗಿರುವಂತಹ ಬಿ ರವಿ ಅವರ ಮನೆಗೆ ಭೇಟಿಯನ್ನು ನೀಡಿದ್ದೇವೆ, ಬೂತ್ ಅಧ್ಯಕ್ಷರ ಮನೆಗೆ. ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದ ಬೂತ್ ನಂಬರ್ 155 ನಮ್ಮ ಬೂತ್ನ ಅಧ್ಯಕ್ಷರಾಗಿರ್ತಕ್ಕಂಥ ರವಿಯವರು, ಈ ಸಂದರ್ಭದಲ್ಲಿ ನಮ್ಮ ಶಾಸಕ ಮಿತ್ರ ಇರ್ತಕ್ಕಂಥ ರಾಮಮೂರ್ತಿ ಅವರಿದ್ದಾರೆ, ಹಿರಿಯರಾಗಿರ್ತಕ್ಕಂಥ ನಟರಾಜಣ್ಣ ಅವರು, ಸೋಮಶೇಖರ್ ಅವರು, ನಮ್ಮ ಮಂಡಲ ಚಂದ್ರಶೇಖರ್ ಅವರು, ಅದೇ ರೀತಿ ನಮ್ಮ ಅವರು ನಾರಾಯಣ ಅವರು ಕೂಡ, ಶಿವಲಿಂಗನವರು, ವೇಣುಗೋಪಾಲ್ ಅವರು ಕೂಡ ಎಲ್ಲರೂ ಕೂಡ ಇದ್ದಾರೆ. ನಮ್ಮ ಉದ್ದೇಶ ಇವತ್ತು ದೀನ್ ದಯಾಳ್ಜಿಯವರ ಜನ್ಮ ಜಯಂತಿಯ ಶುಭ ಸಂದರ್ಭದಲ್ಲಿ ಏನವರು ರಾಷ್ಟ್ರೀಯ ಚಿಂತನೆಗಳಿಗೆ ಒತ್ತನ್ನು ಕೊಟ್ಟು, ಒಂದು ರಾಜಕೀಯ ಪಕ್ಷ ಕೇವಲ ಅಧಿಕಾರಕ್ಕಲ್ಲ, ಒಂದು ಉತ್ತಮ ಧ್ಯೇಯವನ್ನು ಇಟ್ಕೊಂಡು ದೇಶ ಮೊದಲು ಅನ್ನುವ ಒಂದು ಚಿಂತನೆಯೊಂದಿಗೆ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಜನಸಂಘ ಕಾಲದಿಂದಲೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ಇಷ್ಟು ಎತ್ತರಕ್ಕೆ ಬೆಳೆದು ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರವರು, ಅದೇ ರೀತಿ ಶ್ಯಾಮಪ್ರಸಾದ್ ಮುಖರ್ಜಿ ಅವರು, ಮತ್ತು ವಿಶೇಷವಾಗಿ ಇವತ್ತು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಜನ್ಮ ಜಯಂತಿ ಇರುವ ಪ್ರಯುಕ್ತ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ಸಾಗಬೇಕು, ಅವರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಸಾಗಬೇಕು. ನಮಗೆ ಭಾರತೀಯ ಜನತಾ ಪಾರ್ಟಿ ನಮಗೆ ಅಧಿಕಾರ ಮುಖ್ಯ ಅಲ್ಲ, ಆದರೆ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ಈ ಅವನಿಗೆ ಗೌರವ ಸಿಗಬೇಕು, ಸವಲತ್ತುಗಳು ತಲುಪಬೇಕು. ಏನು ಅಂತ್ಯೋದಯ ಅಂತ ಹೇಳ್ತೇವೆ, ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ತಲುಪಬೇಕು, ಸಾಮಾಜಿಕ ನ್ಯಾಯ ಸಿಗಬೇಕು. ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಭಾರತ ಇವತ್ತು ಅನೇಕ ಸವಾಲುಗಳ ನಡುವೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೂಡ ಕರೆಯನ್ನು ನೀಡಿರುವಂಥದ್ದು ಸ್ವದೇಶಿ ಚಿಂತನೆಗೆ ಹೆಚ್ಚು ನಾವು ಒತ್ತನ್ನು ನೀಡಬೇಕು, ಸ್ವದೇಶಿ ವಸ್ತುಗಳನ್ನು ಬಳಕೆ ಮಾಡಬೇಕು ನಾವು. ಆ ನಿಟ್ಟಲ್ಲಿ ಭಾರತದ ಒಂದು ಆರ್ಥಿಕತೆಗೂ ಕೂಡ ಒಂದು ಶಕ್ತಿಯನ್ನು ತುಂಬುವಂತಾಗ್ತದೆ. ಏನು ಮೋದಿಜಿಯವರ ಕನಸಿದೆ 2047ನೇ ಇಸ್ವಿಗೆ ಒಂದು ವಿಕಸಿತ ಭಾರತ ಆಗಬೇಕು ಅಂತೇಳಿ, ಅದು ನನ್ಸಾಗಬೇಕು ಅಂತ ಹೇಳಿದ್ರೆ ನಾವು ಕೂಡ ಇವತ್ತು ಜಾಗೃತರಾಗಬೇಕಾಗಿದೆ. ಪ್ರತಿಯೊಬ್ಬ ಭಾರತೀಯನು ಕೂಡ ಜಾಗೃತರಾಗಬೇಕಾಗಿದೆ. ಸ್ವದೇಶಿ ವಸ್ತುಗಳನ್ನು ಬಳಕೆ ಮಾಡಬೇಕಾಗ್ತದೆ. ಒಂದು ರಾಷ್ಟ್ರದ ಹಿತದ ದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಇವತ್ತು ಸಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪಂಡಿತ್ ದೀನ್ ದಯಾಳ್ರವರ ಜನ್ಮ ಜಯಂತಿಯನ್ನು ಅರ್ಥಪೂರ್ಣವಾಗಿ ದೇಶಾದ್ಯಂತ ಇವತ್ತು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ರವಿ ಬೂತ್ ಅಧ್ಯಕ್ಷರ ಮನೆಗೆ ಪುನಃ ಭೇಟಿ ನೀಡಿರ್ತಕ್ಕಂಥದ್ದು ನಮಗೂ ಕೂಡ ತುಂಬ ಸಂತೋಷ ತಂದಿದೆ.
ಭಾರತೀಯ ಜನತಾ ಪಾರ್ಟಿಯಲ್ಲಿ ಬೂತ್ ನಂಬರ್ 155ರಲ್ಲಿ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಬಂದಿದ್ರು. ನಮ್ಮ ಮನೆಗೆ ಭೇಟಿ ಕೊಟ್ಟು ಕಾಫಿ ಚಹಾ ತಗೊಂಡು ಇವತ್ತು ನಮ್ಮ ಏನೇನು ತೊಂದರೆಗಳಿದೆ, ಏನೇನು ಸಮಸ್ಯೆಗಳಿದೆ ಅದ್ರ ಬಗ್ಗೆ ಮಾತಾಡಿಕೊಂಡು ವಾರ್ಡ್ನ ಎಲ್ಲ ಪ್ರಮುಖ ವ್ಯಕ್ತಿಗಳ ಜೊತೆನೂ ಮಾತಾಡಿಕೊಂಡು ಹೋಗ್ಬೇಕು ಅಂತ ಸಭೆಯನ್ನು ಮಾಡಿದ್ದಾರೆ. ಅದರಲ್ಲಿ ಮೊದಲನೇ ಮನೆ ಜೆಪಿ ನಗರ ವಾರ್ಡ್ನ 177ರಲ್ಲಿ ಬೂತ್ ನಂಬರ್ 155ರಲ್ಲಿ ನಮ್ಮ ಮನೆಗೆ ಬಂದಿದ್ದಾರೆ. ಇದೇ ರೀತಿ ಎಲ್ಲ ಥರ ಬೂತ್ಗಳಲ್ಲೂ ಅವರವರು ನಮ್ಮ ಹಿರಿಯರು, ದೊಡ್ಡವರಾದಂಥ ಎಲ್ಲ ಮುಖಂಡರುಗಳು ಬಂದು ನಮ್ಮ ಕಾರ್ಯಕರ್ತನ ಬೆಂಬಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಮ್ಮ ಶಾಸಕರ, ಜನಪ್ರಿಯ ಶಾಸಕರಾದ ನಮ್ಮ ರಾಮಮೂರ್ತಿ, ಸಿ.ಕೆ. ರಾಮಮೂರ್ತಿ ಅವರು ಬಂದಿದ್ದರು, ಎಸ್.ಕೆ. ನಟರಾಜ್ ಅವರು ಬಂದಿದ್ದರು, ಗೋವಿಂದ್ ನಾಯ್ಡು ಅವರು ಬಂದಿದ್ದರು, ಸೋಮಶೇಖರ್ ಅವರು ಬಂದಿದ್ದರು, ಚಂದ್ರಶೇಖರ್, ಮಾಜಿ ಕಾರ್ಪೊರೇಟರ್ ಆದ ಚಂದ್ರಶೇಖರ್ ರಾಜು ಅವರು ಬಂದಿದ್ದರು, ಗೋವಿಂದ ರೆಡ್ಡಿ ಅವರು ಬಂದಿದ್ದರು, ಮಂಜುನಾಥ್ ರೆಡ್ಡಿ ಅವರು ಬಂದಿದ್ದರು, ಮತ್ತು ನಮ್ಮ ಜಯನಗರದ ಅಧ್ಯಕ್ಷರಾದಂಥ ವೇಣುಗೋಪಾಲ್ ರೆಡ್ಡಿ ಅವರು ಬಂದಿದ್ದರು. ಇದೇ ರೀತಿ ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರ ಮನೆಗೆ ಬಂದು ಅವರು ನಮ್ಮ ಬೆಂಬಲ ತೋರಿಸ್ರೆ ನಾವು 100 ಪಟ್ಟು 99% ಅಷ್ಟು ಈಗ ಕೆಲಸ ಮಾಡ್ತಾ ಇದ್ದೀರಿ. ಇನ್ನೂ 1% ಗ್ಯಾಪಲ್ಲಿರೋದನ್ನು 100 ಪಟ್ಟು ಕೆಲಸ ಮಾಡ್ತೀನಿ ಅಂತ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ.